2021ರಲ್ಲಿ ಪ್ರಸಾರವಾದ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಆದವರು ಕರಾವಳಿಯ ಪ್ರತಿಭಾವಂತ ಗಾಯಕ ಸಂದೇಶ್. ಎದೆ ತುಂಬಿ ಹಾಡುವೆನು ರಿಯಾಲಿಟಿ ಶೋ ಮೂಲಕ ಜನಪ್ರಿಯತೆ ಪಡೆದ ಸಂದೇಶ್ ಗೀತಾ ಸಾಹಿತಿ ಹಾಗೂ ನಟ ಕೂಡ ಹೌದು. ಈ ಕಾರ್ಯಕ್ರಮದ ಬಳಿಕ ರಾಜಾರಾಣಿ 2 ರಿಯಾಲಿಟಿ ಶೋನಲ್ಲಿ ಪತ್ನಿ ಮನಿಷಾ ಜೊತೆಗೆ ಸಂದೇಶ್ ಸ್ಪರ್ಧಿಸಿದ್ರು. ಮನಿಷಾ ಹಾಗೂ ಸಂದೇಶ್ ದಂಪತಿ ಇದೀಗ ಮಗಳನ್ನ ಬರಮಾಡಿಕೊಂಡ ಖುಷಿಯಲ್ಲಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಮನೀಷಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ಹೆಣ್ಣು ಮಗುವಿಗೆ ಪೋಷಕರಾಗಿ ಸಂದೇಶ್ ಹಾಗೂ ಮನೀಷಾ ಬಡ್ತಿ ಪಡೆದಿದ್ದಾರೆ. ಮಗಳ ತೊಟ್ಟಿಲು ಶಾಸ್ತ್ರ ಹಾಗೂ ನಾಮಕರಣವನ್ನ ಭರ್ಜರಿಯಾಗಿ ನೆರವೇರಿಸಿದ್ದಾರೆ ಸಂದೇಶ್ ಮತ್ತು ಮನೀಷಾ. ಮಗಳಿಗೆ ಭಾರ್ಗವಿ ಆರ್ವಿ ಅಂತ ಸಂದೇಶ್ ಮನೀಷಾ ದಂಪತಿ ಹೆಸರಿಟ್ಟಿದ್ದಾರೆ. ಸಂದೇಶ್ ಪುತ್ರಿಯ ನಾಮಕರಣ ಹಾಗೂ ತೊಟ್ಟಿಲು ಶಾಸ್ತ್ರದ ಫೋಟೋಗಳು ಇಲ್ಲಿವೆ ನೋಡಿ. ಮುದ್ದು ಮಗಳ ಆಗಮನ ನಮ್ಮ ಬದುಕಲ್ಲಿ ಹೊಸ ಬೆಳಕನ್ನೇ ತಂದಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶ್ ಬರೆದುಕೊಂಡಿದ್ದಾರೆ. ನಮ್ಮ ಮನೆಯ ಬೆಳಕು ಭಾರ್ಗವಿ ಅಂತ ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿದ್ದಾರೆ ಸಂದೇಶ್. ನೀವು ಕೂಡ ಈ ಪುಟಾಣಿಗೆ ಆಶೀರ್ವಾದ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.